ನನ್ನ ಹೆಸರು ಛಾಯಾಕುಮಾರಿ. ನಾನು ಹತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ. ಅಧ್ಯಾಯ ನಾಲ್ಕು, ಕಾರ್ಬನ್ ಮತ್ತು ಅದರ ಸಂಯುಕ್ತಗಳಲ್ಲಿರುವ ಚಟುವಟಿಕೆ ನಾಲ್ಕು ಪಾಯಿಂಟ್ ಐದು. ಚಟುವಟಿಕೆ ಹೆಸರು ಎಥೆನಾಲ್ನ ಉತ್ಕರ್ಷಣೆ. ಇದಕ್ಕೆ ಬೇಕಾಗುವ ಸಾಮಗ್ರಿಗಳು: ಎರಡು ಪ್ರಣಾಳಗಳು, ಒಂದು spatula, potassium permanganate, sodium hydroxide, ethanol ಮತ್ತು ಒಂದು ಇನ್ಫಿಲ್ಲರ್ ಅನ್ನು ತೆಗೆದುಕೊಂಡಿದ್ದೇನೆ. ಈಗ ಚಟುವಟಿಕೆಯನ್ನು ಪ್ರಾರಂಭಿಸೋಣ. ಒಂದು ಪ್ರಣಾಳವನ್ನು ತೆಗೆದುಕೊಂಡು ಈ ಪ್ರಣಾಳಕ್ಕೆ ಎಥೆನಾಲ್ ಅನ್ನು ಸೇರಿಸೋಣ. ನಿಧಾನವಾಗಿ ಇದು ನೇರಳೆ ಬಣ್ಣಕ್ಕೆ ಬದಲಾವಣೆ ಆಗುತ್ತಿದೆ. ಇದನ್ನು ಕೆಲವು ನಿಮಿಷಗಳ ಕಾಲ ಬಿಟ್ಟರೆ ಏನಾಗುತ್ತದೆ ಎಂದು ನೋಡೋಣ. ಮತ್ತೊಂದು ಪ್ರಣಾಳದಲ್ಲಿ ಮತ್ತೆ ಎಥೆನಾಲ್ ಅನ್ನು ತೆಗೆದುಕೊಂಡು ಈ ಎಥೆನಾಲ್ಗೆ ಪೊಟ್ಯಾಸಿಯಂ ಪರಮಾಂಗನೇಟ್ ಸೇರಿಸಿ ಗಮನಿಸಬಹುದು. ಎರಡು ಪ್ರಣಾಳಗಳಲ್ಲಿ ಒಂದೇ ಬಣ್ಣ ಇರುವುದನ್ನು ನೀವು ನೋಡಿದ್ದೀರಾ. ಈಗ ಒಂದು ಪ್ರಣಾಳವನ್ನು ಹಾಗೆ ಇಟ್ಟು ಮತ್ತೊಂದು ಪ್ರಣಾಳಕ್ಕೆ ಸೋಡಿಯಂ ಹೈಡ್ರಾಕ್ಸೈಡ್ ಅನ್ನು ಸೇರಿಸೋಣ. ಇಲ್ಲಿ ಬಣ್ಣ ನಿಧಾನವಾಗಿ ವರ್ಣರಹಿತವಾಗಿರುವಾಗುತ್ತದೆ. ಈ ಪ್ರಣಾಳದಲ್ಲಿ ಬಣ್ಣವು ಯಾವುದೇ ರೀತಿ ವರ್ಣ ವರ್ಣರಹಿತವಾಗಿರುವುದಿಲ್ಲ, ಏಕೆಂದರೆ ಇದರಲ್ಲಿ ethanol, potassium I potassium permanganate, sodium hydroxide ಅನ್ನು ಸೇರಿಸಿದ್ದೇವೆ. ಇದರಲ್ಲಿ ಎಥೆನಾಲ್ ಮತ್ತು ಪೊಟ್ಯಾಸಿಯಂ ಪರಮಾಂಗನೇಟ್ ಮಾತ್ರ ಸೇರಿಸಿದ್ದೇವೆ. ಇಲ್ಲಿ ಬಣ್ಣವು ಹಾಗೆಯೇ ಉಳಿಯುವುದಕ್ಕೆ ಕಾರಣವೇನೆಂದರೆ ಪೊಟ್ಯಾಸಿಯಂ ಪರಮಾಂಗನೇಟ್ ವಿಭಜಿಸಿ ಪೊಟ್ಯಾಸಿಯಂ ಪರಮಾಂಗನೇಟ್ ವಿಭಜಿಸಿ ಆಕ್ಸಿಜನ್ ಅನ್ನು ಎಥೆನಾಲ್ಗೆ ಕೊಡುತ್ತದೆ. ಆಗ ಎಥೆನಾಲ್ ಎಥೆನೋಯಿಕ್ ಆಮ್ಲವಾಗಿ ಪರಿವರ್ತನೆಯಾಗುತ್ತದೆ. ಪೊಟ್ಯಾಸಿಯಂ ಪೊಟ್ಯಾಸಿಯಂ ಪರಮಾಂಗನೇಟ್ ಉತ್ಕರ್ಷಣಕಾರಿಯಾಗುತ್ತದೆ. ಉತ್ಕರ್ಷಣಕಾರಿ ಎಂದರೆ ಇತರೆ ವಸ್ತುಗಳ ಇತರೆ ವಸ್ತುಗಳಿಗೆ ಆಕ್ಸಿಜನ್ ಕೊಡುವ ಸಾಮರ್ಥ್ಯವನ್ನು ಹೊಂದಿರುವ ವಸ್ತುಗಳಿಗೆ ಉತ್ಕರ್ಷಣಕಾರಿ ಎನ್ನುವರು. ಇಲ್ಲಿ ಪೊಟ್ಯಾಸಿಯಂ ಪರಮಾಂಗನೇಟ್ ಎಥೆನಾಲ್ಗೆ ಆಕ್ಸಿಜನ್ ಅನ್ನು ಕೊಟ್ಟು ಅಪಕರ್ಷಣೆ ಹೊಂದುತ್ತದೆ. ಎಥೆನಾಲ್ ಆಕ್ಸಿಜನ್ ಪಡೆದುಕೊಂಡು ಉತ್ಕರ್ಷಣೆ ಆದ ಮೂಲಕ ತಿಳಿಯಬಹುದು. ಇದರಲ್ಲಿ ನಿಧಾನವಾಗಿ ಬಣ್ಣವು ವರ್ಣರಹಿತವಾಗುತ್ತದೆ. ಇದರಲ್ಲಿ ಯಾವುದೇ ರೀತಿ ಬಣ್ಣವು ವರ್ಣರಹಿತವಾಗಿರುವಾಗುವುದಿಲ್ಲ, ಏಕೆಂದರೆ ಇಲ್ಲಿ ಪೊಟ್ಯಾಸಿಯಂ ಪರಮಾಂಗನೇಟ್ ಮತ್ತು ಸೋಡಿಯಂ ಹೈಡ್ರಾಕ್ಸೈಡ್ ಮತ್ತು ಪೊಟ್ಯಾಸಿಯಂ ಪರಮಾಂಗನೇಟ್ ಹಾಕಿದ್ದೇವೆ. ಇಲ್ಲಿ ಪೊಟ್ಯಾಸಿಯಂ ಪರಮಾಂಗನೇಟ್ ಎಥೆನಾಲ್ಗೆ ಆಕ್ಸಿಜನ್ ಅನ್ನು ಕೊಡುತ್ತದೆ. ಆಗ ಎಥೆನಾಲ್ ಎಥೆನೋಯಿಕ್ ಆಮ್ಲವಾಗಿ ಪರಿವರ್ತನೆಯಾಗುತ್ತದೆ. ಈ ಪೊಟ್ಯಾಸಿಯಂ ಪರಮಾಂಗನೇಟ್ ಆಕ್ಸಿಜನ್ ಅನ್ನು ಕೊಟ್ಟು ಉತ್ಕರ್ಷಣಕಾರಿಯಾಗುತ್ತದೆ.
ಈಗ ಪೊಟ್ಯಾಸಿಯಂ ಪರಮಾಂಗನೇಟ್ ಆಕ್ಸಿಜನ್ ಆಕ್ಸಿಜನ್ ಅನ್ನು ಎಥೆನಾಲ್ಗೆ ಕೊಟ್ಟು ಅಪಕರ್ಷಣೆ ಹೊಂದುತ್ತದೆ. ಎಥೆನಾಲ್ ಆಕ್ಸಿಜನ್ ಅನ್ನು ಪಡೆದುಕೊಂಡು ಅಪಕರ್ಷಣೆ ಅಲ್ಲ ಉತ್ಕರ್ಷಣೆ ಆಗುತ್ತದೆ ಎಂದು ಈ ಪ್ರಯೋಗದ ಮೂಲಕ ತಿಳಿಯಬಹುದು. ಧನ್ಯವಾದಗಳು.